ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. ನಾವು ಮಂತ್ರಾಲಯಕ್ಕೆ ಸಡನ್ ಆಗಿ ಹೋಗೋ ಪ್ಲಾನ್ ಮಾಡಿ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ವಿ. ಅಂದ್ರೆ ವೇಟಿಂಗ್ ಲಿಸ್ಟಿಗೆ ಬಂದು ನಮ್ಮ ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಆಗೋಯ್ತು. ಏನ್ ಮಾಡ್ಲಿ, ಫೈನಲಿ ನಾವು ಬಸ್ ಹತ್ಕೊಂಡು ಮಂತ್ರಾಲಯಕ್ಕೆ ಬಂದು ಇಳಿದ್ವಿ. ಮಂತ್ರಾಲಯದಲ್ಲಿ ನಾವು ಬರೋಕ್ಕೂ 3 ಡೇಸ್ ಬ್ಯಾಕ್ ಇಲ್ಲ 15 ಡೇಸ್ ಒಳಗಡೆ ನಾವು ರೂಮ್ಸ್ ಬುಕ್ ಮಾಡಬೇಕು. ಬಟ್ ನಾವು ಸಡನ್ ಆಗಿ ಬಂದಿರೋದ್ರಿಂದ ನಾವು ಔಟ್ಸೈಡ್ ರೂಮ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಅಲ್ಲಿಂದ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಬರುತ್ತಾ ದಾರಿಲಿ ನಮಗೆ ಮಲ್ಲಿಗೆ ಹೂ ತಗೊಂಡು ಮಲ್ಲಿಗೆ ಹೂ ಮುಡ್ಕೊಂಡು, ಇಲ್ಲಿ ತುಂಬಾ ಕಾಸ್ಟ್ಲಿ ಇರುತ್ತೆ ಫ್ಲವರ್ಸ್ ಎಲ್ಲ. ಆದ್ರೆ ಏನ್ ಮಾಡ್ಲಿ, ದೇವಸ್ಥಾನಕ್ಕೆ ಬರೀದಲ್ಲೆಲ್ಲ ಹೋಗೋಕ್ಕಾಗೋದಿಲ್ಲ ಅಲ್ವಾ? ಸೊ ಅದಕ್ಕೆ ನಾವು ಎಷ್ಟೇ ಕಾಸ್ಟ್ಲಿ ಆದ್ರೂ ಕೂಡ ತಗೊಂಡ್ ಮುಡ್ಕೋಬೇಕಾಗತ್ತೆ. ಮುಂಚೆ ಅಂತೂ ಗುರುವಾರದೊತ್ತು ಮಾತ್ರನೇ ಬಿಸಿ ಇರ್ತಿತ್ತು, ಮಿಕ್ಕಿರೋ ಟೈಮಲ್ಲೆಲ್ಲ ಫ್ರೀ ಇರ್ತಿತ್ತು. ಆದ್ರೆ ಈಗ ಹಂಗಿಲ್ವೇ ಇಲ್ಲ. ಪ್ರತಿದಿನನೂ ಗುರುವಾರ ತರನೇ ಫೀಲ್ ಆಗುತ್ತೆ, ಅಷ್ಟೇ ರಶ್ ಇರುತ್ತೆ ಇಲ್ಲಿ. ಗುರುವಾರದೊತ್ತಂತೂ ಇನ್ನು ಕೇಳೋ ಹಾಗೆ ಇಲ್ಲ, ಅಷ್ಟೊಂದು ರಶ್ ಇರುತ್ತೆ. ಸೊ ನಾವು ದರ್ಶನಕ್ಕೆ ಬಂದಾಗ ಫಸ್ಟ್ ನಾವು ತುಂಗಭದ್ರಾ ನದಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗ್ಬೇಕು ಆಕ್ಚುಲ್ ಪ್ರಕಾರ. ನದಿಲಿ ಹೋಗಿ ಅಲ್ಲಿ ನಾವು ಮುಳುಗಿ ಸ್ನಾನ ಮಾಡಿ ಬರ್ಬೇಕು. ಆದ್ರೆ ಎಷ್ಟು ಗಬ್ಬು ಮಾಡ್ತಾರೆ ಇಲ್ಲಿ ಅಂದ್ರೆ ತುಂಬಾನೇ ಗಲೀಜ್ ಮಾಡ್ತಾರೆ, ಬಟ್ಟೆಗಳು ಎಸಿತಾರೆ, ಬೇಬಿ ಪ್ಯಾಂಪರ್ಸ್ ಎಲ್ಲ ಹಾಕ್ತಾರೆ. ದಯವಿಟ್ಟು ಹಾಗೆ ಯಾರು ಮಾಡ್ಬೇಡಿ. ನಾವು ಹೂವು ಹಣ್ಣು ಕಾಯಿ ತಗೊಂಡು ಕಾಯಿನ ಹೊರಗಡೆನೆ ಒಡ್ಸ್ಕೋಬೇಕು ಅಲ್ಲಿ. ಅದಾದ್ಮೇಲೆ ನಾವು ರಾಯರ ದರ್ಶನಕ್ಕೆ ಒಳಗಡೆ ಬಂದ್ವಿ. ಒಳಗಡೆನೂ ಕೂಡ ತುಂಬಾ ಕ್ಯೂ ಇದೆ. ಸುಮ್ನೆ ಅಲ್ಲ ಅಲ್ವಾ ರಾಯರ ದರ್ಶನ ಸಿಗೋದು. ಸೊ ಫೈನಲಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದ್ಮೇಲೆ ನಮ್ಗೆ ಮಂತ್ರಾಕ್ಷತೆ ತಗೊಂಡು ಸ್ವಲ್ಪ ಹೊರಗಡೆ ಫೋಟೋಸ್ ತಕೊಳ್ಳೋಣ ಅಂತ ಬಂದ್ವಿ. ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಬ್ಯುಸಿ ಇರುತ್ತೆ. ನಾವು ಫೋಟೋಸ್ ತಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ಇಲ್ಲಿ ಬಸವ ಇತ್ತು. ಸೊ ಎಲ್ಲೇ ಬಸವ ಕಂಡ್ರು ಬಾಳೆಹಣ್ಣು ತಿನ್ನಿಸ್ಬೇಕು, ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಆಲ್ಮೋಸ್ಟ್ ಎಲ್ಲೇ ಟೆಂಪಲ್ ಹೋದ್ರು ನಮ್ಗೆ ಬಸವ ಸಿಗ್ತಿರುತ್ತೆ. ಅದ್ ನಮ್ ಪುಣ್ಯನೋ ಏನೋ ಗೊತ್ತಿಲ್ಲ, ಅದ್ರ ಅನುಗ್ರಹ ತುಂಬಾ ಇದೆ ಅನ್ಸುತ್ತೆ. ಅದ್ ಮುಗಿಸ್ಕೊಂಡು ನಾವು ಮತ್ತೆ ರೂಮ್ ಬ್ಯಾಕ್ ಹೋಗಿ ಅಲ್ಲಿ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಮತ್ತೆ ನಾವು ಪ್ರಸಾದ ತಿನ್ನೋದಕ್ಕೋಸ್ಕರ ಅಂತ ಬಂದ್ವಿ. ಇಲ್ಲೂ ಕೂಡ ಅಷ್ಟು ಎಷ್ಟು ನೂಕ್ ನುಗ್ಲಿತ್ತು ಅಂದ್ರೆ ಯಪ್ಪ ಸಾಕಾಗ್ ಹೋಗ್ಬಿಡ್ತು, ಅಷ್ಟೊಂದು ರಶ್ ಇತ್ತು ಇಲ್ಲಿ. ಆ ಕ್ಯೂನಲ್ಲೂ ಕೂಡ ನಾವು ಫೈನಲಿ ಹೇಗೋ ಒಳಗಡೆ ಬಂದ್ವಿ. ಒಳಗಡೆ ಬಂದು ಇಲ್ಲಿ ಪ್ಲೇಟ್ಸ್ ಎಲ್ಲ ಅವರೇ ಕೊಡ್ತಾರೆ. ಪ್ಲೇಟ್ಸ್ ತಗೊಂಡು ನಾವು ಜಸ್ಟ್ ಊಟ ಅವರೇ ಹಾಕ್ತಾರೆ. ಊಟ ಹಾಕ್ಸ್ಕೊಂಡು ಎಷ್ಟು ಫ್ರೀಯಾಗಿ ವಿಶಾಲವಾಗಿದೆ ಇಲ್ಲಂತೂ. ಪ್ರಸಾದ ತಿನ್ಕೊಂಡು ಹಾಗೆ ಅಲ್ಲಿ ಕೆಲವೊಂದು ಪ್ಲೇಸ್ ಇದೆ ನಮ್ಗೆ ₹150 per head ಇರುತ್ತೆ. ನಾವು ಕೊಟ್ರೆ ನಮ್ಗೆ ಆಟೋದಲ್ಲಿ ಅಷ್ಟು ಪ್ಲೇಸ್ ನ ತೋರಿಸ್ತಾರೆ. ಸೊ ನಾವು ಇಲ್ಲೊಂದು ಆಂಜನೇಯ ಟೆಂಪಲ್ ಫಸ್ಟ್ ಅದನ್ನ ಮುಗಿಸ್ಕೊಂಡು ಹಾಗೆ ಬ್ರಿಡ್ಜ್ ಇಂದ ಮುಂದೆ ಹೋಗ್ತಾ ಇದೀವಿ. 5 ಪ್ಲೇಸಸ್ ಏನೋ ಇರುತ್ತೆ. 5 ಪ್ಲೇಸಸ್ ನೀವು 150 ರುಪೀಸ್ ಕೊಟ್ರೆ ಆಟೋದಲ್ಲಿ ಎಷ್ಟು ಜನ ಅಂತ ಇರುತ್ತೆ ಅಷ್ಟು ಜನ ಫಿಲ್ ಆದ್ಮೇಲೆ ಕರ್ಕೊಂಡು ಹೋಗ್ತಾರೆ. ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ವಸತಿ ಗೃಹ. ಇಲ್ಲಿ ರಾಯರು ಯಾವಾಗ್ಲೂ ವಿಶ್ರಾಂತಿ ಪಡೆದಿದ್ದಂತ ಸ್ಥಳ ನಾನು ಈಗ ತೋರಿಸಿದ್ನಲ್ಲ ನಿಮ್ಗೆ. ಸೊ ಇಲ್ಲಿ ಫುಲ್ ಸುತ್ತ ಫೋಟೋಸ್ ದಲ್ಲಿ ರಾಯರು ಏನೇನ್ ಪವಾಡ ಮಾಡಿದ್ರು ಅದೆಲ್ಲಾನು ಇದೆ.
ತುಂಬಾ ವಿವರಣೆ ಆಗಿದೆ, ಬಟ್ ಅಷ್ಟು ಟೈಮ್ ಕೊಡೋದಿಲ್ಲ ನನ್ಗೆ. ಟೈಮ್ ಸಿಕ್ಕಾಗ ದಯವಿಟ್ಟು ಅದನ್ನ ಓದ್ಕೊಳ್ಳಿ, ನಿಮ್ಗೆ ಅದ್ರ ಪವಾಡ ಎಲ್ಲ ತಿಳಿಯುತ್ತೆ. ಅಲ್ಲಿಂದ ನಾವು ಡೈರೆಕ್ಟ್ ಆಗಿ ಹೋಗಿದ್ದೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಒಂದಾದ ಒಂದು ನಂತರ ಎಲ್ಲಿ ನಿಯರ್ ಪ್ಲೇಸಸ್ ಇರುತ್ತೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ ನಮ್ಗೆ. ಇವತ್ತು ಶನಿವಾರ, ನಾವು ಹೋಗಿದ್ದು ಶನಿವಾರ. ಸೊ ಶನಿವಾರ ಆಗಿರೋದ್ರಿಂದ ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನದ ಹತ್ರ ತುಂಬಾನೇ ರಶ್ ಇತ್ತು. ನಾವಿಲ್ಲಿ ವಿಡಿಯೋ ಕ್ಲಿಪ್ ನ ತಗೊಳೋದಕ್ಕಾಗಿಲ್ಲ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಇನ್ಸೈಡ್ ಒಳಗಡೆ ಹೋದ್ಮೇಲೆ. ಇಲ್ಲೂ ಅಷ್ಟೇ ಎಷ್ಟು ರಶ್ ಇದೆ ಅಂದ್ರೆ ಯಪ್ಪ ದೇವ್ರೇ, ನಾವು ಸ್ನಾನ ಮಾಡಿರೋ ಅಷ್ಟು ಸ್ವೆಟ್ಟಿಂಗ್ ಆಗೋಗ್ಬಿಟ್ಟಿದ್ವಿ, ಅಷ್ಟೊಂದ್ ರಶ್ ಇದೆ. ಇಲ್ಲಿ ಸ್ವಲ್ಪ ಗಾಳಿ ಫೆಸಿಲಿಟಿ ಕೂಡ ಕಡಿಮೆ ಇದೆ. ರಶ್ ಅಲ್ಲಿ ಕ್ಯೂ ಅಲ್ಲಿ ಮಕ್ಕಳು ಅಳುತ್ತಿರ್ತಾರೆ ಎಷ್ಟೋ ಜನ. ಸೊ ತುಂಬಾನೇ ಕಷ್ಟ ಆಯ್ತು ಇಲ್ಲಿ. ಅದಾದ್ಮೇಲೆ ಇದು ಒಂದು ದೊಡ್ಡ ಕಲ್ಲಿದೆ ಇಲ್ಲಿ. ಇದು ಒಂದು ಇಡಿಯಷ್ಟು ಕಲ್ಲಿನ ಸಪೋರ್ಟ್ ಇಂದ ಮಾತ್ರನೇ ನಿಂತಿದೆ. ಅದು ಇದ್ದಾಗಿಂದಾನು ಇವತ್ತಿನವರೆಗೂ ಒಂದ್ ಸ್ವಲ್ಪನೂ ಅಲ್ಲಾಡಿಲ್ಲ ಅಂತ ಹೇಳ್ತಾರೆ. ಅದು ಅಲ್ಲಿನ ಪವಾಡ. ಲಕ್ಷ್ಮೀ ದೇವಸ್ಥಾನ ಕೂಡ ಇರುತ್ತೆ, ಅದನ್ನ ಮುಗಿಸ್ಕೊಂಡ್ ಬರ್ಬೋದು. ನಾವು ಅದನ್ನ ಅಲ್ಲಿ ಹೋಗ್ಲಿಲ್ಲ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ನಾವು ಬಂದಿದ್ದೆ ಬೃಂದಾವನಕ್ಕೆ. ಆಕ್ಚುಲಾಗಿ ಎರಡು ಬೃಂದಾವನ ಅಂತ ಕರೀತಾರೆ ಇಲ್ಲಿ. ಒಂದು ರಾಯರು ನೆಲೆಸಿರುವಂತ ಸ್ಥಳ, ಇನ್ನೊಂದು ರಾಯರ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು ರಾಯರಿಗೋಸ್ಕರ, ಅಂದ್ರೆ ರಾಯರು ಹೇಳಿದ್ರು ಅಂತ ಅವರಿಗೋಸ್ಕರ ಒಂದು ಏಕಶಿಲೆಯಿಂದ ಬೃಂದಾವನ ಮಾಡಿದ್ದಾರೆ. ಸೊ ಅದು ಇಲ್ಲಿ ಇರೋದು. ಮೈನ್ ಇರೋದು ರಾಯರ ಮಠ ಇದೆಯಲ್ಲ, ಅದು ಬೃಂದಾವನ. ಸೊ ಇಲ್ಲಿ ಬಂದಾದ್ಮೇಲೆ ಇಲ್ಲಿನ ಶಿವಲಿಂಗಗಳನ್ನ ನೋಡ್ಬೋದು. ಹಾಗೆ ತುಂಗಭದ್ರಾ ನದಿ ಇದೆ. ಆಕ್ಚುಲ್ ಆಗಿ ರಾಯರು ಆ ಮಠ ಸ್ಥಾಪನೆ ಮಾಡೋದಕ್ಕೆ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ದು. ಸೊ ದೇವ್ರ ಹತ್ರ ಬೇಡ್ಕೊಂಡಾಗ ರಾಯರಿಗೆ ಈ ನದಿ ಮುಖಾಂತರನೇ ಆ ಪ್ಲೇಸ್ ಸಿಕ್ಕಿದ್ದು ಅಂತೆ ಇಲ್ಲಿ ಅದನ್ನ ಹೇಳ್ತಾರೆ. ಈ ಮಂತ್ರಾಲಯದ ಪೂರ್ತಿ ವಿವರಣೆ ಬೇಕು ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಮಾಡಿ ದಯವಿಟ್ಟು. ನಾನು ನಿಜವಾಗ್ಲೂ ಅದು ವಿವರಣೆ ಕೊಟ್ಟಿದ್ದಾರೆ. ಇಲ್ಲಿನ ಪವಾಡಗಳಾಗಿರ್ಬೋದು, ತುಂಬಾನೇ ವಿಶೇಷತೆಗಳನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಇದು ಬಿಚ್ಚಾಲಿ, ಮುಂಚೆ ಇದನ್ನ ಭಿಕ್ಷಾಲಯ ಅಂತ ಕರಿತಿದ್ರು. ಇದು ಕೂಡ ಮಂತ್ರಾಕ್ಷತೆ ಸಿಗುತ್ತೆ, ಮಂತ್ರಾಕ್ಷತೆನೂ ಸಿಗುತ್ತೆ. ನಾವು ಹೋಗಿರೋ ಟೈಮಲ್ಲಿ ಪ್ರಸಾದ ಕೂಡ ಇತ್ತು, ಅದನ್ನ ತಗೊಂಡು ಇಲ್ಲಿಂದ ಪೂರ್ತಿ ನಾವು ಮತ್ತೆ ಬರೋಷ್ಟ್ರೊಳಗೆ ಸಂಜೆ ಆಗೋಗಿತ್ತು. ವಾಪಸ್ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೈಟ್ ನಮ್ಗೆ ಟ್ರೈನ್ ಇತ್ತು ಅಂತ ಹೇಳಿ ನೈಟ್ ಹಾಗೆ ಮಠದ ದರ್ಶನ ನೋಡೋಣ ಮತ್ತೆ ಅಂತ ಹೇಳಿ ಬಂದಾಯ್ತು. ಸೊ ನೈಟ್ ಹೊತ್ತಂತೂ ಸೂಪರ್ ಆಗಿರುತ್ತೆ ಇಲ್ಲಿ. ಟ್ರೈನ್ ಟಿಕೆಟ್ ಕ್ಯಾನ್ಸಲ್ ಆಗಿದ್ದ ಕಾರಣ ನಾವು ಬಸ್ಸಲ್ಲೇ ಬಂದ್ವಿ. ಎಲ್ಲ ಹೋಗೋ ಪ್ಲಾನ್ ಇರುತ್ತೆ, ದಯವಿಟ್ಟು ಮುಂಚೆ ಪ್ಲಾನ್ ಮಾಡ್ಕೊಂಡು ಹೋಗಿ. ನಮ್ಮ ಮೆಜೆಸ್ಟಿಕ್ ಬಂದಾಯ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Keep watching, bye.